Hi friends, welcome back to our YouTube channel. Ramachari ಸೀರಿಯಲ್ನ ಮುಂದುವರೆದ ಭಾಗವನ್ನು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ವೈಶಾಖ ತನ್ನ ಮಾವನ ಕಾಲಿಟ್ಕೊಂಡು ಅಳ್ತಾ ಇರ್ತಾಳೆ. ಆಗ ಚಾರು, ವೈಶಾಖ ಅಕ್ಕ ಏನು ಮಾಡ್ತಾ ಇದ್ಲು ಗೊತ್ತಾ? ಮಾವನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾ ಇದ್ಲು. ಬಸ್ರಿ ಹೆಂಗಸರು ಅಳಬಾರ್ದು, ಸಾಲದಕ್ಕೆ ಬಗ್ಬಾರ್ದು. ಅದು ಹಿರಿಯರಿಗೆ ಆಗಲಿ ದೇವ್ರಿಗೆ ಆಗಲಿ ಬಸ್ರಿ ಹೆಂಗಸರು ಬಗ್ಬಾರ್ದು ಅಂತ ಚಾರು ಹೇಳ್ತಾಳೆ. ಕಾಲಿಗೆ ಬೀಳಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಆದರೆ ಅಕ್ಕ ಮಾವನ ಕಾಲು ಹಿಡ್ಕೊಂಡು ಗೊಳೋ ಅಂತ ಅಳ್ತಾ ಇದ್ದಾರೆ ಅಂತ. ಯಾಕಮ್ಮ ಅಂಥದ್ದು ಏನಾಯಿತು ಅಂತ ಜಾನಕಿ ಕೇಳ್ತಾಳೆ. ಅಯ್ಯೋ ಅಳೋದು ನಿಲ್ಲಿಸು, ಯಾಕೆ ಅಳ್ತಾ ಇದೀಯಾ, ಬುದ್ಧಿ ಏನಾದರೂ ಇದೆಯಾ ನಿನಗೆ ಅಂತ ಅವರಜ್ಜಿ ಕೇಳ್ತಾಳೆ. ನೋಡಮ್ಮ ವೈಶಾಖ, ನೀನು ಕಣ್ಣೀರು ಹಾಕಬಾರ್ದು. ನೀನು ಎಷ್ಟು ಕಣ್ಣೀರು ಹಾಕ್ತೀಯೋ ನಿನ್ನ ಹೊಟ್ಟೆಲಿರೋ ಮಗು ಅಷ್ಟೇ ಕಣ್ಣೀರು ಹಾಕುತ್ತೆ ಅಂತ ಜಾನಕಿ ಹೇಳ್ತಾಳೆ. ಅದು ಈಗ ತಾನೇ ಅರಳ್ತಾ ಇರೋ ಮಗುನಮ್ಮ, ಅದಕ್ಕೆ ತಡ್ಕೊಳೋ ಶಕ್ತಿ ಇರಲ್ಲ ಮಗಳೇ ಅಂತ ಜಾನಕಿ ಹೇಳ್ತಾಳೆ. ಇಷ್ಟಕ್ಕೂ ಅಳೋ ಅಂಥದ್ದು ಏನಾಗಿದೆ ನಿನಗೆ ಅಂತ ಕೇಳ್ತಾಳೆ. ಹಾಗಲ್ಲ ಅತ್ತೆ, ನಿಮಗೆಲ್ಲ ನನ್ನ ಮೇಲೆ ಎಷ್ಟು ಪ್ರೀತಿ, ಎಷ್ಟು ಕಾಳಜಿ ಅಂತ ಹೇಳ್ತಾಳೆ. ನಿಮ್ಮೆಲ್ಲರೂ ಪ್ರೀತಿ ಕಾಳಜಿಗೆ ನಾನು ಮೋಸ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಮಾವನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾ ಇದ್ದೀನಿ. ನಾನು ಈ ಮನೆಗೆ ಬಂದಾಗಲಿಂದ ಮಾಡಿರೋ ತಪ್ಪು ಒಂದಾ ಎರಡಾ, ಯಾರ ಮುಖನೂ ನೋಡದೆ ಬಾಯಿಗೆ ಬಂದಂಗೆ ಮಾತಾಡಿದ್ದೀನಿ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಎಷ್ಟೆಲ್ಲ ಅವಮಾನ ಮಾಡಿಬಿಟ್ಟೆ, ನಾನು ಈ ಮನೆಗೆ ಬಂದ ದಿವಸನೇ ಮನೆಯಲ್ಲಿ ಎರಡು ಒಲೆ ಹಚ್ಚಿದೆ ಅಂತ ಹೇಳ್ತಾಳೆ. ಅಕ್ಕನ ಫೋಟೋನ ಹೊಡೆದಾಕ್ದೆ, ಅಮ್ಮ ಮಗನ್ನ ದೂರ ಮಾಡೋಕ್ಕೆ ಪ್ರಯತ್ನ ಪಟ್ಟೆ, ಹಾಗೆ ಅಣ್ಣ ತಮ್ಮನ ಇಬ್ಬರು ಮಧ್ಯೆನೂ ವಿಷದ ಬೀಜ ಬಿಚ್ಚೋಕ್ಕೆ ನಾನು ಪ್ಲ್ಯಾನ್ ಮಾಡಿದೆ ಅಂತ ಹೇಳ್ತಾಳೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗ್ತಾ ಇದೆ ಅತ್ತೆ. ನಾನು ಇದನ್ನೆಲ್ಲ ನೋಡ್ತಾ ಇದ್ದರೆ ನನ್ನಂಥ ಪಾಪಿ ಯಾರೂ ಇಲ್ಲ ಅನಿಸುತ್ತೆ, ಸತ್ತೋಗ್ಬಿಡೋಣ ಅನ್ನಿಸ್ತಾ ಇದೆ ಅಂತ ವೈಶಾಖ ಹೇಳ್ತಾಳೆ. ಬಿಡ್ತು ಅನ್ನಮ್ಮ, ಎಂತ ಮಾಡ್ತೀಯ, ಎಂತ ಮಾತಾಡ್ತೀಯಾ? ಅದು ನೀನು ಬಸ್ರಿ ಹೆಂಗಸರು, ಹೊಟ್ಟೆಯಲ್ಲಿ ಮಗುನ ಹಿಡ್ಕೊಂಡು ನೀನು ಎಂತ ಮಾತಾಡ್ತೀಯಾ ಅಂತ ಹೇಳ್ತಾಳೆ. ಹೌದು ಅತ್ತೆ, ಇದೊಂದೇ ಒಂದು ಕಾರಣಕ್ಕೆ ನಾನಿನ್ನೂ ಬದುಕಿದ್ದೀನಿ ಅಂತ ಹೇಳ್ತಿದ್ದೇನೆ. ಇಲ್ಲ ಅಂದಿದ್ರೆ ನನಗೆ ನಾನೇ ಇಷ್ಟೊತ್ತಿಗೆ ಶಿಕ್ಷೆ ಕೊಟ್ಕೊಂಡು ಬಿಡ್ತಾಯಿದ್ದೆ ಅಂತ ವೈಶಾಖ ಹೇಳ್ತಾಳೆ.
ಇನ್ನು ಭೂಮಿಗೆ ಬಂದಿರೋದಂಥ ನನ್ನ ಏನು ಅರಿಯದ ಕಂದಮ್ಮಂಗೆ ಯಾವ ಶಿಕ್ಷೆನೂ ಆಗಬಾರ್ದು ಅಂತ ನಾನಿನ್ನೂ ಬದುಕಿದ್ದೀನಿ ಅಂತ ಹೇಳ್ತಾಳೆ. ನೀವೆಲ್ಲ ನನಗೆ ಎಷ್ಟು ಪ್ರೀತಿ ಕೊಟ್ರಿ, ಆದರೆ ನಾನು ಆ ಪ್ರೀತಿನ ಒಂದು ದಿವಸನೂ ಅರ್ಥನೇ ಮಾಡ್ಕೊಳ್ಳಿಲ್ಲ ಅಂತ ವೈಶಾಖ ಹೇಳ್ತಾಳೆ. ನಿಮ್ಮ ನೆರಳು ಕಂಡ್ರೇ ಉರುಳು ಬೀಳ್ತಾ ಇದ್ದೆ, ಇದಕ್ಕೆಲ್ಲ ಕಾರಣ ನಾನಲ್ಲ ಅತ್ತೆ, ನಾನು ಬೆಳೆದು ಬಂದ ವಾತಾವರಣ ಆಗಿತ್ತು ಅಂತ ಹೇಳ್ತಾಳೆ. ಸುತ್ತಮುತ್ತ ಇರೋರೆಲ್ಲ ಕೆಟ್ಟವರು, ಅವರೆಲ್ಲ ನಮಗೆ ಕೆಟ್ಟದೇ ಮಾಡಿದ್ದಾರೆ ಅಂತ ಅಂತ ನಂಬಿಕೊಂಡು ನಾನು ಬದುಕ್ಬಿಟ್ಟೆ ಅಂತ ಹೇಳ್ತಾಳೆ. ಅಮ್ಮ, ಅಮ್ಮನ ಪ್ರೀತಿ ನಮ್ಗೆ ಯಾವುದು ಸಿಕ್ಕಿಲ್ಲ ಅಂತ ಹೇಳ್ತಾಳೆ. ಯಾಕಮ್ಮ ವೈಶಾಖ ಹಂಗೆ ಅಂದ್ಕೊತೀಯ, ನಾನು ನಿಮ್ಮಮ್ಮ ಇದ್ದಂಗೆ, ನೀನು ನನ್ನ ಮಗಳಿದ್ದಂಗೆ ಅಂತ ಹೇಳ್ತಾಳೆ. ಇತ್ತ ಕಡೆ ಕಿಟ್ಟಿ, ನಾನು ಇದೇ ರೀತಿ ಈ ಮನೆ ಮಗ ಅಂತ ಗೊತ್ತಾದಾಗ ಅಪ್ಪನ ಕಾಲಿಟ್ಕೊಂಡು ಇದೇ ರೀತಿ ಕ್ಷಮೆ ಕೇಳಿದ್ದೆ, ಈಗ ಅದಕ್ಕೇನು ಅದನ್ನೇ ಮಾಡ್ತಾಯಿದ್ದಾರೆ, ಅವರು ಬದಲಾಗಿದ್ದಾರೆ ಅಂತ ಈಗ ಗೊತ್ತಾಗ್ತಾಯಿದೆ. ಆಗ ಕೋದಂಡ, ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಯಾಕೆ ಅಳ್ತೀಯ ವೈಶಾಖ, ಇದೆಲ್ಲ ಒಂದು ಸಮಸ್ಯೆನಾ ಅಂತ ಹೇಳ್ತಾಳೆ. ಬನ್ನಿ ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.